ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು Ali. Welcome to Unseen Truth 99 Kannada channel. This is a new channel. ಇದು ಹೊಸ ಚಾನಲ್, ಸ್ಪೆಷಲಿ ನಮ್ಮ ಕನ್ನಡಿಗ, ನಮ್ಮ ಕರ್ನಾಟಕದ ಅವರಿಗೆ ಈ ಚಾನಲ್ ಮಾಡಿರೋದು. ನೀವು ಕರ್ನಾಟಕದಲ್ಲಿ ಇರ್ತೀರೋ, ಔಟ್ ಆಫ್ ಕರ್ನಾಟಕದಲ್ಲಿ ಇರ್ತೀರೋ, ಅಥವಾ ಔಟ್ ಆಫ್ ಇಂಡಿಯಾ ಇರ್ತೀರೋ, ನನಗೆ ಸುಮಾರು ಅಬ್ರಾಡಿಂದ ನಮ್ಮ ಕರ್ನಾಟಕದವರು ಕನ್ನಡಿಗ, means specially the people who talks in Kannada, ನನಗೆ ಸುಮಾರು ಮೆಸೇಜ್ಗಳು ಬರುತ್ತೆ, ಸುಮಾರು ಇನ್ಫಾರ್ಮೇಷನ್ ಅಂತ ತೊಗೊತಾರೆ. ಸೊ ನಾನು ಯೋಚನೆ ಮಾಡಿದೆ, ಒಂದು ವಿಡಿಯೋ ಮಾಡ್ಬಿಡೋಣ, ಒಂದು ಚಾನೆಲ್ ಓಪನ್ ಮಾಡೋಣ. ಈ ಥರ ಹೊಸ ಚಾನಲ್ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇನ್ನು ಮುಂದೆ ನಿಮಗೆ ಈ ಚಾನೆಲಿಂದ ಸುಮಾರು ಮಾಹಿತಿಗಳು ಸಿಗತ್ತೆ. ಡೈಲಿ ಲೈಫ್ನಲ್ಲಿ ಏನೇನು ಕಷ್ಟದಿಂದ ನೀವು ನಿಮ್ಗೆ ಗೊತ್ತಿರಲ್ಲ ಏನೇನು ಕಷ್ಟಗಳು ಆಗತ್ತೆ, ಆ ಕಷ್ಟ ಎಲ್ಲಿಂದ ಬರ್ತಾ ಇದೆ, ಅದರ ಕಾರಣ ಏನು, ಇದೆಲ್ಲ ನಿಮಗೆ ಮಾಹಿತಿಗಳು ಸಿಗತ್ತೆ. ಕಷ್ಟ ಅಂದರೆ let it be your finance, your related to your marriage, your health issue, ಬಿಸ್ನೆಸ್ನಲ್ಲಿ major losses, bank ಕರಪ್ಟು, ಅಥವಾ ಕೋರ್ಟ್ ಕೇಸಸ್ಸು ಸುಮಾರು ಕೇಸಸ್ ನಾನು ಹ್ಯಾಂಡಲ್ ಮಾಡಿದ್ದೀನಿ. ಕೋರ್ಟ್ ಕೇಸಸ್ಸು ಅಥವಾ ನಿಮ್ಮ ಜೀವನದಲ್ಲಿ ಸಣ್ಣ ಪುಟ್ಟ ಎವ್ರಿ ಡೇ ಒನ್ ಆರ್ the ಒಂದು ಇಶ್ಯೂ, ನಿಮ್ಮದು ಲೈಫ್ ಗ್ರಾಫ್ ಮೇಲೆ ಹೋಗೋದು ಸೀದಾ ಕೆಳಗೆ ಬರ್ತಾ ಇದೆ, ಕಾರಣ ಏನು, ಇದೆಲ್ಲ ಒಂದು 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 ಅಂತ ವಿಡಿಯೋ ಇನ್ ಫ್ಯೂಚರ್ನಲ್ಲಿ ಇದರ ಮಾಹಿತಿ ನಿಮಗೆ ಸಿಕ್ಕತ್ತೆ ಈ ಚಾನೆಲಿಂದ. ಸೊ ವಿಡಿಯೋ ಲಾಸ್ಟ್ವರೆಗೂ ಇರಿ, ನಿಮಗೆ ಸುಮಾರು ಇನ್ಫಾರ್ಮೇಷನ್, ನಿಮ್ಮ ಜೀವನದಲ್ಲಿ ಏನೇನು ನಿಮಗೆ ಘಟನೆಗಳು ನಡೆಯುತ್ತೆ ಆ ಥರ ಇನ್ಫಾರ್ಮೇಷನ್ಸ್ಗಳು ಸಿಕ್ಕತ್ತಂತ ಮುಂದಿನ ವಿಡಿಯೋನಲ್ಲಿ ಈಗ ಇನ್ಫಾರ್ಮೇಷನ್ ನಾನು ಈಗಲೇ ಕೊಡ್ತಾ ಇದ್ದೀನಿ. ಲೈಕ್ ಮಾಡಿ, Subscribe ಮಾಡಿ ಮತ್ತು ಶೇರ್ ಮಾಡಿ. ನನಗೆ ನಿಮ್ಮದು ಸಪೋರ್ಟ್ ಬೇಕಾಗಿದೆ. ಯಾಕಂದರೆ ನೀವೆಂಥ ಎಂಥ ಕಷ್ಟದಲ್ಲಿ ಇದ್ದೀರೋ, ಕ್ವಶನ್ಸ್ ನಿಮ್ದು ಏನಿರುತ್ತೋ ನನಗೆ ಕೇಳಿ, ಎಂಥನ ಕ್ವಶನ್ ಇರಲಿ, ನಾನು ಇಲ್ಲಿ ಬರ್ತಾ ಇರೋದು ನಂಬರು ಸ್ಕ್ರೀನ್ ಮೇಲೆ ಮತ್ತು DM ಮಾಡ್ತಿರೋ DM ಮಾಡಿ. But please do ask questions, I am more happy to reply you. ನಿಮ್ಗೆ ಏನೇನು ಕ್ವಶನ್ಸ್ಗಳು ನಾನು ರಿಪ್ಲೈ ಮಾಡ್ತೀನಿ. ಓಕೆ, let start. ಈಗ ಮುಂದಿನ ವಿಡಿಯೋನಲ್ಲಿ ಯಾವ್ದಾವ್ದು ನಿಮಗೆ ಮಾಹಿತಿಗಳು ಸಿಗುತ್ತೆ. ಒಂದು ಬಂದು ಮಾಡರ್ನ್ ವಾಸ್ತು. ಮೊದಲ ಕಾಲದಲ್ಲಿ ವಾಸ್ತು ಅಂತ ಇತ್ತು, ಆದರೆ ಈಗ ಮಾಡರ್ನ್ ವಾಸ್ತು ಆಗ್ಬಿಟ್ಟಿದೆ. ಮಾಡರ್ನ್ ವಾಸ್ತು ಮೀನ್ಸ್ ಮೊದಲ ಕಾಲದಲ್ಲಿ ಮನೆಗಳು ನೋಡಿ 20 ವರ್ಷ 30 ವರ್ಷ ಹಿಂದ್ಗಡೆ ಸಿಂಗಲ್ ಫ್ಲೋರ್ ಅಥವಾ ground floor, first floor, second floor ಒಂದು ನಾರ್ಮಲ್ ಆಗಿ ಕನ್ಸ್ಟ್ರಕ್ಷನ್ ಆಗ್ತಾ ಇತ್ತು. ಆದರೆ ಇವಾಗ ಸುಮಾರು ಚೇಂಜಸ್ ಆಗಿದೆ. ಯಾಕಂದರೆ we had opt western culture. Apartments ಇರಲಿ, ಮೊದಲು ಒಂದು ಬಾಕ್ಸ್ ಟೈಪ್ ಬರ್ತಾ ಇತ್ತು, ಆದರೆ ಈಗ ಸುಮಾರು ಕಡೆ ಕಟ್ಟಿರುತ್ತೆ. ನೀವು ಮನೆಯಲ್ಲಿ ಹೋಗಿ ನೋಡಿದ್ರೆ ಸುಮಾರು ಮೂಲೆಗಳು ಕಟ್ಟಿರುತ್ತೆ. ಆ ಮೂಲೆಯಿಂದ ಏನೇನು ಪ್ರಾಬ್ಲಮ್ಗಳು ಆಗುತ್ತೆ, ನಿಮ್ಮ ಜೀವನದಲ್ಲಿ ಏನೇನು ಘಟನೆಗಳು ನಡೆಯುತ್ತೆ, it's very difficult to predict.
So this is called modern Vastu. Modern Vastu related land ಇದೆ, ಹಾಸ್ಪಿಟಲ್ಸ್ ಇದೆ ವಾಸ್ತುನಲ್ಲಿ, ಸ್ಕೂಲ್ಸ್ ಇದೆ. ಸುಮಾರು ಸ್ಕೂಲ್ಸ್ ನಾನು ವಾಸ್ತು ಮಾಡಿದ್ದೀನಿ. ಆ ಸ್ಕೂಲ್ಸ್ನಲ್ಲಿ SLC, specially SLC ಮಕ್ಕಳು SLCಗೆ ಬರೋ ಸ್ಟ್ಯಾಂಡರ್ಡ್ ಬರ್ತಾರಲ್ಲ, ಆವಾಗ ಅವ್ರದ್ದು ಕ್ಲಾಸ್ ರೂಮ್ ಎಲ್ಲಿರಬೇಕು? ಯಾಕಂದರೆ ವಾಸ್ತುನಲ್ಲಿ education zone, money zone, depression zone, suicidal zone, ಸುಮಾರು ಈ ಥರ ಝೋನ್ಸ್ಗಳು ಇದೆ. ನಾನು ಹೇಳಕ್ ಕೂತ್ರೆ ವಿಡಿಯೋ ತುಂಬ ದೊಡ್ಡದಾಗ್ಬಿಡುತ್ತೆ. Okay, this is related to Vastu. Apart from that, ವಾಸ್ತುನಲ್ಲೇ mobile ವಾಸ್ತುನೂ ಇದೆ. ನಿಮ್ಮ ಮೊಬೈಲ್ನಲ್ಲಿನೂ ವಾಸ್ತು ಹೆಂಗ್ ನೋಡೋದು? ಈಗ ಫಾರ್ ಎಕ್ಸಾಂಪಲ್ ನಿಮ್ಗೆ ಏನು ಕಷ್ಟದಲ್ಲಿ ಇದ್ದಿರೋ, ಫೈನಾನ್ಸ್ ಇರಲಿ, ರಿಲೇಷನ್ಶಿಪ್ ಇರಲಿ, ಅದು ನಿಮ್ಮ ಮೊಬೈಲ್ನಲ್ಲೇ ಗೊತ್ತಾಗ್ಬಿಡುತ್ತೆ. ನಾನು ನಿಮ್ಮದು ಹೆಸರು ಅಥವಾ ನಿಮ್ಮದು date of birth, birth of time ಇದೆಲ್ಲ ತಗೊಳ್ಳಿಲ್ಲ, ನನ್ಗೆ ಬೇಡ. ಬರೀ ನಾನು ಅದು ಮೊಬೈಲ್ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಮೀನ್ಸ್ 50 to 60% ಆರಾಮಾಗಿ ಗೊತ್ತಾಗ್ಬಿಡುತ್ತೆ ನಿಮ್ಮ ಜೊತೆ ಏನು ಘಟನೆಗಳು ಜೀವನದಲ್ಲಿ ನಡೀತಾ ಇದೆ. This is called mobile Vastu. ಇದಕ್ಕೆ ಹೆಂಗ್ ಅಲೈನ್ ಮಾಡೋದು, ಇದಕ್ಕೆ ಹೆಂಗ್ ಕಣ್ಣು ಹಿಡಿಯೋದು, ಇದೆಲ್ಲ ಬರುವಂಥ ವಿಡಿಯೋನಲ್ಲಿ ಇನ್ಫಾರ್ಮೇಶನ್ ನಿಮಗೆ ಸಿಕ್ಕತ್ತೆ. ಎರಡನೇದು ನ್ಯೂಮರಾಲಜಿ. ನ್ಯೂಮರಾಲಜಿಲಿ ಸುಮಾರು ನ್ಯೂಮರಾಲಜಿ ಇದೆ. ನ್ಯೂಮರಾಲಜಿ ಮೀನ್ಸ್ ನೇಮ್ ನ್ಯೂಮರಾಲಜಿ ಇದೆ, ಡೇಟ್ ಆಫ್ ಬರ್ತ್ ನ್ಯೂಮರಾಲಜಿ ಇದೆ, ಮೊಬೈಲ್ ನಂಬರ್ ನ್ಯೂಮರಾಲಜಿ ಇದೆ, ನಿಮ್ಮ ವೆಹಿಕಲ್ ನಂಬರ್, ನಿಮ್ಮ ಮನೆ ಡೋರ್ ನಂಬರ್ ನ್ಯೂಮರಾಲಜಿ, ಕಪಲ್ಸ್ ಮದುವೆಗಿಂತ ಮುಂಚೆ ಅವ್ರಿಗೆ ಕಂಪ್ಯಾಟಿಬಿಲಿಟಿ ಇರುತ್ತೋ ಇಲ್ವೋ ನ್ಯೂಮರಾಲಜಿ, ಅದಲ್ಲಿ ಮಕ್ಕಳ ಯೋಗ ಇದೆಯೋ ಇಲ್ವೋ, ಗಂಡು ಮಗು ಹೆಣ್ಮಗು ಯೋಗ ಇದೆಯೋ ಇಲ್ವೋ, ಬಿಸ್ನೆಸ್ ಪಾರ್ಟ್ನರ್ಶಿಪ್, ಸುಮಾರು ಬಿಸ್ನೆಸ್ ಪಾರ್ಟ್ನರ್ಶಿಪ್ನಲ್ಲಿ ಪಾರ್ಟ್ನರ್ಶಿಪ್ಸ್ ಲಾಸ್ ಆಗಿಬಿಡುತ್ತೆ. ಮೀನ್ಸ್ ಪಾರ್ಟ್ನರ್ಶಿಪ್ ಲಾಂಗ್ ಟೈಮ್ ಹೋಗಲ್ಲ, ಸ್ಟಾರ್ಟಿಂಗ್ನಲ್ಲಿ ಚೆನ್ನಾಗಿರುತ್ತೆ. ಸುಮಾರು ವರ್ಷದಿಂದ ನಾನು 30 ವರ್ಷ 20 ವರ್ಷ ನನ್ನ ಫ್ರೆಂಡು, ಅವನ ಜೊತೆ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದೆ, ಲಾಸ್ ಆಗಿಬಿಡ್ತು, ಅವನು ಆ ಥರ ಇರಲಿಲ್ಲ, ದುಡ್ಡು ನೋಡ್ಕೊಂಡು ಹಿಂಗಾಗ್ಬಿಟ್ಟ ಹಂಗಾಗ್ಬಿಟ್ಟ, ಇದೆಲ್ಲ ಸ್ಟೋರಿಗಳು generally I use to listen. So ಇದರಲ್ಲಿ ಮೊಬೈಲ್ ನ್ಯೂಮರಾಲಜಿ, ಸುಮಾರು ನ್ಯೂಮರಾಲಜಿ ಇದೆ. ಇದು ಮುಂದೆ ನಿಮಗೆ ಡೀಟೇಲ್ಸ್ ಆಗಿ ವಿಡಿಯೋ ಮೂಲಕ ಮಾಹಿತಿಗಳು ಸಿಕ್ಕತ್ತೆ. ಮೂರನೇದು ಬಂದು ಹೀಲಿಂಗ್. ಹೀಲಿಂಗ್ ಇದೇನಪ್ಪ ಇದು ಹೀಲಿಂಗು? ಹೀಲಿಂಗು ಮತ್ತು ಡಿಸ್ಟೆನ್ಸ್ ಹೀಲಿಂಗ್. ನಂತರ ಪೇಷಂಟ್ಸ್ ಬರ್ತಾರೆ, ಸುಮಾರು ಪೇಷಂಟ್ಸು ಎಲ್ಲ ನಮ್ಗೆ ಡಾಕ್ಟರ್ ಹೇಳ್ಬಿಟ್ಟಿದ್ದಾರೆ ಈ ಪೇನ್ ಹೋಗಲ್ಲ, ಅಥವಾ ಈ ನಮಗೆ ಕಾಯಿಲೆ ಇದೆ ಇದು ಹೋಗಲ್ಲ. I'm not talking about like cancer, all this things. Cancers all are related to Vastu. ಇದು ಬಂದೇ ಪೇನ್ ಇರುತ್ತೆ, ನರ್ವ್ಸ್ ಇಶ್ಯೂ ಇರುತ್ತೆ, ಇದಕ್ಕೆ ಸ್ಪಿರಿಚುವಲ್ ಹೀಲಿಂಗ್. ಸ್ಪಿರಿಚುವಲ್ ಹೀಲಿಂಗಿಂದ 10 ವರ್ಷ 20 ವರ್ಷ ನೋವು ಇರಲಿ, ಇಶ್ಯೂ ಇರಲಿ, ತಲೆನಲ್ಲಿ ಚಕ್ರ ಇರಲಿ, ಮೈಗ್ರೈನ್ ಇರಲಿ, ಇದೆಲ್ಲ ಸಾಲ್ವ್ ಆಗಿಬಿಡುತ್ತೆ. ಇದರಲ್ಲಿ ಡಿಸ್ಟೆನ್ಸ್ ಹೀಲಿಂಗ್ ಇದೆ. ಡಿಸ್ಟೆನ್ಸ್ ಹೀಲಿಂಗ್ ಏನು, ಸುಮಾರು ಕೇಸಸ್ ಈ ಥರ ಇರುತ್ತೆ, ಅವ್ರು ಬರೋಕ್ಕಾಗಲ್ಲ. ಲೈಕ್ ನನಗೆ ದಿಲ್ಲಿ, ಜಾರ್ಖಂಡ್, ಬಿಹಾರ್, ಗುಜರಾತು, ಕಾಶ್ಮೀರು, ದೆಹಲಿ ಈ ಥರ ನಂದು ಕ್ಲೈಂಟ್ಸ್ ಇದ್ದಾರೆ, ದುಬೈ ಇದ್ದಾರೆ, US ಇದ್ದಾರೆ, ಸುಮಾರು ಬೇರೆ ಬೇರೆ ಕಂಟ್ರಿನಲ್ಲಿ ಇದ್ದಾರೆ. ಅವರೆಲ್ಲ ಇಲ್ಲಿ ಬರೋಕ್ಕಾಗಲ್ಲ. ಸೊ ನಾನು ವಿಡಿಯೋ ಮೂಲಕ ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತೀನಿ. ಇದು ಟ್ರೀಟ್ಮೆಂಟ್ ಬಂದು ಈ ಥರ ಎಲ್ಲ ನಾನು ಟ್ರೀಟ್ಮೆಂಟ್ ಆದಮೇಲೆ 1 ಗಂಟೆ, 2 ಗಂಟೆ, 3 ಗಂಟೆ ಅಥವಾ 2 ದಿವಸದಲ್ಲಿ ಸರಿ ಆಗತ್ತಂತ ಇಲ್ಲ. ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ.
ಅಂತ spiritual treatment, not for a bigger disease. This is specially for pain related ಮತ್ತು ನರ್ವ್ ಸಿಸ್ಟಮು, ಚಕ್ರಗಳು ಇರುತ್ತೆ, ತಲೆನಲ್ಲಿ ಸುತ್ತಾ ಇರುತ್ತೆ, ಅಥವಾ ಗಾಯಗಳು ಆಗಿರುತ್ತೆ ಶುಗರ್ಗಿಂದ. This is related to few of the treatment, means problem ಏನಿರುತ್ತೋ ಅದಕ್ಕೆ ಟ್ರೀಟ್ಮೆಂಟ್ ಆಗುತ್ತೆ. ಮತ್ತು ಸಿಗ್ನೇಚರ್ ಅಸ್ಟ್ರಾಲಜಿ. ಸಿಗ್ನೇಚರ್ ಅಸ್ಟ್ರಾಲಜಿ ಏನಪ್ಪಾ ಅಂದರೆ, ಸಿಗ್ನೇಚರ್ನು ಒಂದು ನಮ್ಮ ಬಗ್ಗೆ, what we are, present status, ಸಾಡೆ ಸಾತಿ ಆಗಿದೆಯೋ ಅಥವಾ ಬಿಸ್ನೆಸ್ ಲಾಸ್ ಆಗಿದೆಯೋ ಅಥವಾ ನಮಗೆ ಜಾಬ್ ಸಿಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಅಥವಾ ನಮ್ಮ ಹೆಸರನ್ನೇ ಕೆಟ್ಟೋಗ್ಬಿಟ್ಟಿದೆ. ಲೈಕ್ ಒಳ್ಳೇದು ಮಾಡಕ್ಕೆ ಹೋಗಿ ಹೆಸರು ಕೆಟ್ಟೋಗ್ಬಿಡುತ್ತೆ, ಒಳ್ಳೇದು ಮಾಡಕ್ಕೆ ಹೋಗಿ ಬಿಸ್ನೆಸ್ಗಳು ಹಾಳೋಗ್ಬಿಡುತ್ತೆ. So this is signature astrology. ಇದರಲ್ಲಿ ಸಿಗ್ನೇಚರ್ ಯೋಗ, ಸಿಗ್ನೇಚರ್ ಯೋಗ ಬಂದು ಇದ್ರದ್ದು ರೆಕ್ಟಿಫಿಕೇಶನ್, ಸಿಗ್ನೇಚರ್ ಡಿಸೈನ್ ಮಾಡಿಬಿಟ್ಟು signature yoga. Signature yoga will be approximately 4 months to 6 months. 4 months to 6 months ನಿಮ್ಮ ಜೀವನದ ಫ್ರೀಕ್ವೆನ್ಸಿ ಏನೇನು ಉಲ್ಟಾ ಸೀದಾ ಆಗ್ತಾ ಇದೆಯೋ ನಿಮ್ಮ ಜೀವನದಲ್ಲಿ, ಏನೇನು ಬ್ಯಾಡ್ ನ್ಯೂಸ್ ಇರಲಿ, ನಿಮ್ಮ often and often you get a bad news in your business or in your job, ನಿಮ್ಮ ಮನೆಯಿಂದ ಅಥವಾ ಫ್ಯಾಮಿಲಿ ಗಲಾಟೆ, ಇದೆಲ್ಲ ಸಿಗ್ನೇಚರಿಂದನೂ ಸಾಲ್ವ್ ಆಗುತ್ತೆ. ಸೊ ಬರುವಂಥ ವಿಡಿಯೋನಲ್ಲಿ ನಿಮಗಿದೆಲ್ಲ ಮಾಹಿತಿಗಳು ಸಿಗತ್ತೆ. ಮತ್ತು ಸುಮಾರು ರೆಮಿಡೀಸ್ಗಳು ಇವೆ. ಪಿತೃದೋಷಕ್ಕೆ ಏನಿದೆ, ಏನು ರೆಮಿಡಿ, ಅಥವಾ ಅಗ್ನಿ issue means related to income, south east ಕಾರ್ನರ್ನಲ್ಲಿ ನಿಮ್ಮ ಟಾಯ್ಲೆಟ್ ಆಗ್ಬಿಟ್ಟಿದೆ ಅಥವಾ ಬಾತ್ರೂಮ್ ಮಾಡಿಬಿಡ್ತಾರೆ ಅಥವಾ ಬೆಡ್ರೂಮ್ ಇದೆಯೋ, ಅದಕ್ಕಿಂತ ಮನೆಯಲ್ಲಿ ಇರುವಂಥ ಮೆಂಬರ್ಸ್ಗಳು ಏನುಗಳು ಕಷ್ಟ ಆಗತ್ತೆ, ಅಥವಾ ನಾರ್ತ್ ಈಸ್ಟ್ನಲ್ಲಿ ಟಾಯ್ಲೆಟ್ ಮಾಡಿಬಿಟ್ಟಿದ್ದಾರೆ ಅಥವಾ ಬೆಡ್ರೂಮ್ ಮಾಡಿಬಿಟ್ಟಿದ್ದಾರೆ ಅಥವಾ ಜಿಮ್ ಮಾಡಿಬಿಟ್ಟಿದ್ದಾರೆ ಅಥವಾ ಕಾರ್ ಗ್ಯಾರೇಜ್ ಮಾಡಿದ್ದಾರೆ, ಇದಕ್ಕೆಲ್ಲ ಪರಿಹಾರಗಳು ಫ್ರಮ್ ರೆಮಿಡಿ. ಡೆಮಾಲಿಷಿಂಗ್ is secondary. ನಾನು ಜಾಸ್ತಿ ಡೆಮಾಲಿಷಿಂಗ್ಗೆ ನಾನು ಹೇಳಲ್ಲ, ಅದಕ್ಕೇ ಬೇರೆ ಏನು ರೆಮಿಡಿ ಇದೆ ನಾನು ನಿಮಗೆ ವಿಡಿಯೋ ಮೂಲಕ ರೆಮಿಡಿ ನಾನು ಕೊಡ್ತೀನಿ. ಇದೆಲ್ಲ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡೋದು ಉದ್ದೇಶ ಏನೆಂದರೆ, ನಿಮ್ಮ ಜೀವನದಲ್ಲಿ ಇಂಥ ಇಂಥದ್ದು ಘಟನೆಗಳು ನಡೀತಾ ಇದ್ರೆ ಪ್ಲೀಸ್ ಮೆಸೇಜ್ ಮೀ, ಕ್ವಶನ್ಸ್ ಕೇಳಿ. ನಾನು ವಿಡಿಯೋ ಮಾಡಿರೋದೇ ಈ ಕಾರಣಕ್ಕೋಸ್ಕರ, ನಿಮಗೆ ಮಾಹಿತಿಗಳು ಪ್ರಾಪರಾಗಿ ಮಾಹಿತಿಗಳು ನಿಮಗೆ ಸಿಕ್ಕಲಿ ಅಂತ. ಸೊ ಲೈಕ್ ಮಾಡಿ, Subscribe ಮಾಡಿ ಮತ್ತು ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಫಾರ್ವರ್ಡ್ ಮಾಡಿ. ಅವ್ರದ್ದು ಏನೇನು ಇಶ್ಯೂ ಇದೆಯೋ ನೋ ಐಡಿಯಾ, ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. So I need your support to improve this. ನಿಮ್ಮ ಸಪೋರ್ಟ್ ಇದ್ರೇ ನಾನು ಕಂಟೆಂಟ್ಗಳು ಮಾಡೋಕ್ಕೆ ನನಗೆ ಅನುಕೂಲ ಇರುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಮದು ಕ್ವಶನ್ಸು ಒಂದೇ ಕ್ವಶನ್ 50ರಿಂದ 100 ಸತಿ ರಿಪೀಟ್ ಆಗ್ತದೆ, ಆದಮೇಲೆ ಒಂದು ವಿಡಿಯೋ ಮಾಡಿ ಹಾಕ್ಬಿಡ್ತೀನಿ. ಯಾಕಂದರೆ ಅಂಥ ಪ್ರಾಬ್ಲಮ್ಗಳು ಸುಮಾರಿದೆ ಅಂತ ಜೀವನದಲ್ಲಿ ಜನಗಳಿಗೆ. So please do ask questions, like ಮಾಡಿ, ಒಂದ್ಸೆಕೆಂಡ್ ಹೇಳ್ತೀನಿ, Subscribe ಮಾಡಿ, ಫಾರ್ವರ್ಡ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. ಓಕೆ, ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋದು ಮುಂಚೆ ನೀವು ಯಾವ ಥರ ವಿಡಿಯೋ ನೋಡಬೇಕಂತ, ಮೀನ್ಸ್ ಯಾವ ಮಾಹಿತಿ ನಿಮಗೆ ಬೇಕಾಗಿದೆಯೋ ಮೆಸೇಜ್ ಮಾಡಿ, ಇದರ್ ವಾಟ್ಸಪ್ ಮಾಡಿ ಅಥವಾ DM ಮಾಡಿ. Till that time, take care of yourself.